ಹೊಸಪೇಟೆ ತಾಲೂಕಿನ BMM ಕಾರ್ಖಾನೆಯ ಕರ್ಮಕಾಂಡ ಬಯಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು breakingnews update ಆಗ್ತಿದೆ. ಏನು ಕಾರ್ಖಾನೆಯ ತ್ಯಾಜ್ಯಗಳ ಬಿಡುಗಡೆ ಹಾಗೂ ಶಬ್ದ ಮಾಲಿನ್ಯದಿಂದ ಜನರು ಬೇಸತ್ತಿದ್ದಾರೆ. ಏನೋ 70 ಕುಟುಂಬಗಳಿರುವಂತಹ ಗುಂಡಾ ಸ್ಟೇಷನ್ ಬಳಿ ಈ BMM ಕಾರ್ಖಾನೆ ಇದೆ. ಕಾರ್ಖಾನೆಯ ತ್ಯಾಜ್ಯಗಳ ಬಿಡುಗಡೆಯಿಂದ ಗ್ರಾಮಸ್ಥರ ಆರೋಗ್ಯದಲ್ಲಿ ಕೂಡ ಏರುಪೇರಾಗ್ತಾ ಇದೆ. 2004ರಲ್ಲಿ ಪ್ರಾರಂಭವಾಗಿದೆ ಈ ಕಾರ್ಖಾನೆ. ಗ್ರಾಮಕ್ಕೆ ಯಾವುದೇ ಸವಲತ್ತುಗಳನ್ನ ಇದುವರೆಗೂ ಕೂಡ ನೀಡಿಲ್ಲ. ಉದ್ಯೋಗ ಭರವಸೆಯನ್ನ ನೀಡಿದೆ, ಆದ್ರೆ ಇದುವರೆಗೂ ಕೂಡ ಉದ್ಯೋಗಗಳನ್ನ ನೀಡಿಲ್ಲ. ಉದ್ಯೋಗದ ಭರವಸೆಯನ್ನ ನೀಡಿ ಗ್ರಾಮಸ್ಥರ ಬಳಿ ಜಮೀನನ್ನ ಖರೀದಿ ಮಾಡಿರ್ತಾರೆ. ಏನೋ BMM ಕಾರ್ಖಾನೆಗೆ ಜಾಗ ಕೊಟ್ಟು ಗುಂಡಾ ಗ್ರಾಮಸ್ಥರು ಬೇಸತ್ತೋಗಿದ್ದಾರೆ. ಕೂಡಲೇ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ನೀಡುವಂತೆ ಈಗ ಗ್ರಾಮಸ್ಥರು ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡೋದಾಗಿ ಗ್ರಾಮಸ್ಥರು ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಹೊಸಪೇಟೆ ತಾಲೂಕಿನಲ್ಲಿರುವಂತಹ ಗುಂಡಾ ಸ್ಟೇಷನ್ ಬಳಿ ಇರುವಂತಹ ಕಾರ್ಖಾನೆ BMM ಕಾರ್ಖಾನೆ. ಈ ಕಾರ್ಖಾನೆಯಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅಲ್ಲಿನ ಗ್ರಾಮಸ್ಥರಿಗೆ, ಸಾರ್ವಜನಿಕರಿಗೆ. ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ. ಹೊಸಪೇಟೆ ತಾಲೂಕಿನ ಗುಂಡಾ ಸ್ಟೇಷನ್ ಗ್ರಾಮದಲ್ಲಿ BMM ಕಾರ್ಖಾನೆಯಿಂದ ಉಂಟಾಗ್ತಾ ಇರುವಂತಹ ಮೂಲಭೂತ ಸೌಕರ್ಯಗಳ ಕೊರತೆ ಜೊತೆಗೆ ಆರೋಗ್ಯ ಸಮಸ್ಯೆಗಳ ಕುರಿತು ಅಲ್ಲಿನ ಗ್ರಾಮಸ್ಥರು ಕೂಡ ಗಂಭೀರ ಆರೋಪಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ 2004ರಲ್ಲಿ ಮರಿಯಮ್ಮನಹಳ್ಳಿ ಹತ್ತಿರ ಪ್ರಾರಂಭವಾಗಿರುವಂತಹ ಈ ಕಾರ್ಖಾನೆ ರೈತರಿಗೆ ಉದ್ಯೋಗ ಭರವಸೆಯನ್ನ ನೀಡಿತು. ಹಾಗಾಗಿ ಜಮೀನುಗಳನ್ನ ಕೂಡ ಅಲ್ಲಿನ ರೈತರು ನೀಡಿರ್ತಾರೆ. ಆದ್ರೆ ಈ ಭರವಸೆಯನ್ನ ಈಡೇರಿಸದೆ ಕಾರ್ಖಾನೆಯಿಂದ ಹೊರಸೂಸುವ ವಿಷಕಾರಿ ಅನಿಲ ಮತ್ತು ಧೂಳಿನಿಂದ ಗ್ರಾಮಸ್ಥರು ತೀವ್ರ ತೊಂದರೆಯನ್ನ ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂತದ್ದು. ಏನೋ ಧೂಳಿರ್ಬೋದು, ಶಬ್ದ ಮಾಲಿನ್ಯದಿಂದ ಗ್ರಾಮಸ್ಥರ ನಿದ್ರೆಗೆಡಿಸ್ತಾ ಇದೆ. ಶಾಲಾ ಮಕ್ಕಳು ಸೇರಿದಂತೆ ಅನೇಕರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ವಯಸ್ಸಾದವರು ಇರ್ತಾರೆ, ಶಾಲೆ ಮಕ್ಕಳು, ಪ್ರತಿಯೊಬ್ಬರ ಮೇಲೂ ಕೂಡ ಆರೋಗ್ಯದ ಮೇಲೆ ಇದು ಪರಿಣಾಮವನ್ನ ಬೀರ್ತಾ ಇರುವಂತದ್ದು. ಜೊತೆಗೆ ಕೆಲವು ಮಕ್ಕಳು ರಕ್ತ ವಾಂತಿ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗುವ ಪರಿಸ್ಥಿತಿಯೂ ಕೂಡ ಎದುರಾಗಿದೆ. ಕಾರ್ಖಾನೆಯ ತ್ಯಾಜ್ಯಗಳು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗ್ತಾ ಇದೆ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಅಂತ ಗ್ರಾಮಸ್ಥರೆಲ್ಲರೂ ಕೂಡ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳುವಂತೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಮೇಡಮ್ ಬೇಕಾದ್ರೆ ಅವ್ರ ಮುಂದೆನೆ ಮೇಡಮ್, ನಾ ಹೇಳ್ತೀನಿ, ಅವ್ರ ಮುಂದೆನೆ ಹೇಳ್ತೀವಿ ನಾವು, ಅವ್ರು ಹೇಳ್ರಂತ ವಿಚಾರಗಳು. ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಜನ ಕೂಡ ಸಾಯ್ಬೇಕಾಯ್ತು, ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್. ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ದಾರ ಮಾಡ್ಕೊಂಡು ಮುಂಬರ್ಲಿ ಅಂತ. ಮೇಡಮ್ ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡ ಕಂಪ್ನಿ ಕೊಡ್ತಾ ಮೇಡಮ್. CSR ಫಂಡಿನಲ್ಲಿ ಸುತ್ತಮುತ್ತ ಎಲ್ಲ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು 5-6 ಕೋಟಿ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನು ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರ ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ AC DC ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋಕೆ ಮಾಡ್ತಾರೆ? ಏನು ಯಾಕೆ ಮಾಡ್ತಾರೆ ಮೇಡಮ್?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟೀವಿ ಅಂತ ಹೇಳಿ.
ನೋಡೋಣ, ನಾ ಕರೆಸ್ತೇನೆ. ಸಂಜೆವರೆಗೂ ಏನಂತ ಹೇಳಿ ನಾ ಅಪ್ಡೇಟ್ ಮಾಡಿ.
ಮೇಡಮ್ ಬೇಕಾದ್ರೆ ಅವ್ರ ಮುಂದೆನೆ ಮೇಡಮ್, ನಾ ಹೇಳ್ತೀನಿ, ಅವ್ರ ಮುಂದೆನೆ ಹೇಳ್ತೀವಿ ನಾವು, ಅವ್ರು ಹೇಳ್ರಂತ ವಿಚಾರಗಳು. ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಜನ ಕೂಡ ಸಾಯ್ಬೇಕಾಯ್ತು, ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್. ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ದಾರ ಮಾಡ್ಕೊಂಡು ಮುಂಬರ್ಲಿ ಅಂತ. ಮೇಡಮ್ ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡ ಕಂಪ್ನಿ ಕೊಡ್ತಾ ಮೇಡಮ್. CSR ಫಂಡಿನಲ್ಲಿ ಸುತ್ತಮುತ್ತ ಎಲ್ಲ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು 5-6 ಕೋಟಿ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನು ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರ ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ AC DC ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋಕೆ ಮಾಡ್ತಾರೆ? ಏನು ಯಾಕೆ ಮಾಡ್ತಾರೆ ಮೇಡಮ್?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟೀವಿ ಅಂತ ಹೇಳಿ.
ನೋಡೋಣ, ನಾ ಕರೆಸ್ತೇನೆ. ಸಂಜೆವರೆಗೂ ಏನಂತ ಹೇಳಿ ನಾ ಅಪ್ಡೇಟ್ ಮಾಡಿ.
ಮೇಡಮ್ ಬೇಕಾದ್ರೆ ಅವ್ರ ಮುಂದೆನೆ ಮೇಡಮ್, ನಾ ಹೇಳ್ತೀನಿ, ಅವ್ರ ಮುಂದೆನೆ ಹೇಳ್ತೀವಿ ನಾವು, ಅವ್ರು ಹೇಳ್ರಂತ ವಿಚಾರಗಳು.
ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಜನ ಕೂಡ ಸಾಯ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್? ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ಧಾರ ಮಾಡ್ಕೊಂಡು ಮುಂದೋಗ್ಲಿ ಅಂತ. ಮೇಡಮ್ ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡ ಕಂಪ್ನಿ ಕೊಡ್ತಾ ಇದ್ರು ಮೇಡಮ್. CSR ಫಂಡಿನಲ್ಲಿ ಸುತ್ತಮುತ್ತ ಎಲ್ಲ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು 5-6 ಕೋಟಿ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನು ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರು ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ AC DC ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋಕೆ ಮಾಡ್ತಾರೆ? ಏನ್ ಮತ್ತೆ ಯಾಕೆ ಮಾಡ್ತಾರೆ ಮೇಡಮ್?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟಿವಿ ಅಂತ ಹೇಳು.
ನೋಡೋಣ, ನಾ ಕರೆಸ್ತೇನೆ. ಸಂಜೆವರೆಗೂ ಏನಂತ ಹೇಳಿ ನಾ ಅಪ್ಡೇಟ್ ಮಾಡ್ತೀನಿ.
ಮೇಡಮ್? ಬೇಕಾದ್ರೆ ಅವ್ರ ಮುಂದೆ ನಿಂದಿರ್ಲಿ ಮೇಡಮ್, ನಾ ಹೇಳ್ತೀನಿ, ನಾವು ಅವ್ರ ಮುಂದೆ ಹೇಳ್ತೀವಿ ನಾವು ಅವ್ರು ಹೇಳಿದ್ರಂತ ವಿಚಾರಗಳು. ಈ ತರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಜನ ಕೂಡ ಸಾಯ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್? ಹೋಗ್ಲಿ ಬಿಟ್ಟು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಗ್ರಾಮಸ್ಥರಾದಂತಹ ಅಲೋಕ್ ನಾಯ್ಕ ಇದ್ದಾರೆ. ಸರ್ ನಮಸ್ತೆ. ಈಗ BMM ಕಾರ್ಖಾನೆಯಿಂದ ನಿಮ್ಮ ಸುತ್ತಮುತ್ತ ಇರುವಂತಹ ಜನರಿಗೆ ಆಗ್ತಾ ಇದೆ ಅಂತ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದೀರಾ, ಏನೆಲ್ಲ ಸಮಸ್ಯೆಗಳಾಗ್ತಿದೆ?
ಇಲ್ಲಿ ದಿನನಿತ್ಯದಿಂದ ಸೌಂಡು ಮತ್ತೆ ಧೂಳಿನಿಂದ ಮೇಡಮ್ ಜನ ಎಲ್ಲ ಬೇಸರಿಸ್ಕೊಂಡು ಮೇಡಮ್, ಚಿಕ್ಕ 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 ಮಕ್ಕಳು ಆ ಧೂಳಿನಿಂದ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅನಾರೋಗ್ಯ ಆಗೋದು, ಈ ರೀತಿ ಹಲವು ಬಾರಿ ಅವ್ರಿಗೆ ಮನವಿ ಸಲ್ಲಿಸಿದ್ವಿ ಮೇಡಮ್, ಇಲ್ಲಿಂದ ನಮಗೆ ಶಿಫ್ಟ್ ಮಾಡಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
2012ರಲ್ಲಿ ಮೇಡಮ್ ಒಂದ್ ಭಾಗಕ್ಕೆ ನಮ್ಗೆ ಶಿಫ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಅದು ಯಾವುದೇ ತರ ಪರಿಹಾರ ಕೊಡದೆ ಅಂದಿನ 2012ರ AC ಮತ್ತೆ SP ಅವರ ನೇತೃತ್ವದಲ್ಲಿ ದೌರ್ಜನ್ಯದಿಂದ ನಮ್ಗೆ ಶಿಫ್ಟಿಂಗ್ ಮಾಡ್ತಿದ್ದಾರೆ ಮೇಡಮ್.
ಹ್ಮ್
ಬಟ್ ಅವ್ರಿಗೆ ಈಗಲಿಂದ ಈಗವರೆಗೂ ಅವ್ರಿಗೆ ಯಾವುದೇ ತರ ಪರಿಹಾರ ಸಿಕ್ಕಿಲ್ಲ ಮೇಡಮ್. ಈಗ ನಮಗೂ ಅದೇ ತರ ಹೇಳ್ತಿದ್ದಾರೆ ಮೇಡಮ್, ಶಿಫ್ಟಿಂಗ್ ಇದೆ ನಮ್ದು, ಇವತ್ತು ಬಗ್ಗೆ ಇರ್ತೀವಿ ನಾಳೆ ಬಗ್ಗೆ ಇರ್ತೀವಿ ಅಂತ ಹೇಳಿ ಸುಮಾರು 13 ವರ್ಷದಿಂದ ನಮಗೆ ಟಾರ್ಚರ್ ಕೊಡ್ತಾ ಬಂದಿದ್ದಾರೆ ಮೇಡಮ್ ಅವರು.
ಹ್ಮ್
ನಮ್ಗೆ ಏನಂದ್ರೆ ಮೇಡಮ್, ನಮಗೆ ಇರೋಂತ ಏನಿದೆ ನಮ್ದು ಪ್ರೆಸೆಂಟ್ ಈಗ ಮನೆ ವಾಸ ಮಾಡ್ತಾ ಇದೀವಿ, ಅದನ್ನ ನಮ್ಗೆ ಶಿಫ್ಟ್ ಮಾಡ್ಕೊಟ್ಬಿಡಿ ಅಷ್ಟೇ.
ಹ್ಮ್. ಈಗ ಅಲೋಕ್ ನಾಯ್ಕರು ಏನು ಅಂತ ಅಂದ್ರೆ, ಈಗ ಅಲ್ಲಿ ಜಮೀನನ್ನ ನೀವೇನೋ ಅಂದ್ರೆ ಉದ್ಯೋಗದ ಭರವಸೆ ನೀಡಿದ ಹಿನ್ನೆಲೆ ನೀವೆಲ್ಲ ಜಮೀನ್ ಕೊಟ್ಟಿದ್ದೀರಾ ಅಂತ ಇದೆ.
ಶಿಫ್ಟ್ ಹಾ ಮೇಡಮ್. ಹಾ ಮೇಡಮ್.
ಇದ್ರ ಬಗ್ಗೆ ಏನು ಅಂದ್ರೆ, ಅವ್ರು ನಿಮಗೆ ಕೆಲಸ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಹತ್ರ ಜಮೀನ್ ಖರೀದಿ ಮಾಡಿದ್ರಾ? ಈಗ ಕೊಟ್ಟಿಲ್ವಾ? ಅದ್ರ ಬಗ್ಗೆ ಮಾಹಿತಿ ಏನಿದೆ?
ಮೇಡಮ್ ನಾವು ಅಂದ್ರೆ ಜಮೀನ್ ಏನ್ ಕೊಟ್ಟಿದ್ದಿಲ್ಲ ಮೇಡಮ್, ಸುತ್ತಮುತ್ತ ಏನ್ ಜಮೀನ್ ಇದೆ ಅಲ್ಲ ಮೇಡಮ್, ನಮ್ಗೆ ನಾವು ಊರಿಗೆ ಸಂಬಂಧಪಟ್ಟಂತೆ ಯಾವುದೇ ಜಮೀನ್ ಕೊಟ್ಟಿಲ್ಲ ಮೇಡಮ್ ಅವರಿಗೆ.
ಓಕೆ.
ಈಗ ನಮಗೆ ಅವರು ಊರು ನಿಮಗೆ ನಾಳೆ ಹೊಸ ಪ್ಲಾಂಟ್ ಸ್ಥಾಪನೆ ಆದ್ಮೇಲೆ ನಿಮ್ಗೆ ದಿನನಿತ್ಯ ಧೂಳು ಮತ್ತು ತಗೊಂಡು ಬರುತ್ತೆ ಅಂತ ಅವ್ರು ಹೇಳಿದ್ರು ಮೇಡಮ್. ನಿಮಗೆ ಬೇರೆ ಕಡೆ ಸ್ಥಳಾಂತರ ಮಾಡ್ಕೊಡ್ತೀವಿ, ಮತ್ತೆ ನಿಮಗೆ ಮನೆ ಕಟ್ಟೋಕೆ ಹಣ ಮತ್ತು ಜಾಗವನ್ನು ನೀಡ್ತೀವಿ, ಮತ್ತೆ ಎಲ್ಲರಿಗೂ ಉದ್ಯೋಗ ನೀಡ್ತೀವಿ ಅಂತ ಹೇಳಿದ್ರು ಮೇಡಮ್.
ಆದ್ರೆ 2012ರಿಂದಾನೇ ಮೇಡಮ್ ಸುಮಾರು 13 ವರ್ಷಗಳ ಕಾಲ ಇದೇ ಧೂಳ ಇದೇ ಸೌಂಡ್ ಎಲ್ಲ ವಾಸ ಮಾಡ್ತಾ ಇದೀವಿ ಮೇಡಮ್. ಸಂಬಂಧಪಟ್ಟ ಸರ್ಕಾರ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, BMM ಅವರಾಗ್ಲಿ ಮೇಡಮ್, ಒಂದು ದಿವಸನೂ ಬಂದು ಇಲ್ಲಿಂದ ನಮ್ಮ ಪರಿಸ್ಥಿತಿನ ಆಲಿಸಿಲ್ಲ ಮೇಡಮ್.
ಈಗ ನೀವು ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅಧಿಕಾರಿಗಳು?
ಮೇಡಮ್ ಅವರು ನಮಗೆಲ್ಲ ಒಂದ್ ಟೈಮ್ ಅವರು ಪ್ಲಾಂಟ್ ಅಲ್ಲಿ ಕೇಳ್ತಾರೆ ಮೇಡಮ್. ಕರೆದಾದ್ಮೇಲೆ ಅವರು ನಾವೀಗ 60-40 ಸೈಟ್ ಅಲ್ಲಿ 2 ಮನೆ ಕಟ್ಕೊಂಡಿದ್ದೀವಿ ಮೇಡಮ್. 60-40 ಸೈಟ್ 2 ಮನೆ ಕಟ್ಕೊಂಡಿದ್ದೀವಿ ಮೇಡಮ್. ನಾವ್ ಇಬ್ಬರು ಅಣ್ಣ ತಮ್ಮರಿದ್ದೀವಿ ಮೇಡಮ್. ನಮ್ದು ವೈಯಕ್ತಿಕ ವಿಚಾರನ, ನಾವ್ 2 ಮನೆ ಕಟ್ಕೊಂಡಿದೀವಿ. ಈಗ ನಾವು ಒಂದು ಮನೆ ಕಟ್ಬೇಕಪ್ಪ ಅಂದ್ರೆ ಸುಮಾರು 15ರಿಂದ 20 ಲಕ್ಷ ಮನೆ ಬೇಕು ಮೇಡಮ್. ಅವರು ನಿಮಗೆ 30-40 ಸೈಟ್ ಜಾಗ ಅಷ್ಟೇ ಕೊಡ್ತೀವಿ, ಮತ್ತೆ 7 ಲಕ್ಷ ಅಮೌಂಟ್ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾರೆ ಮೇಡಮ್. ಅಂದ್ರೆ ನಾವು ಇಬ್ಬರು ಅಣ್ಣ ತಮ್ಮರು 30-40 ಸೈಟ್ ಅಲ್ಲಿ ನಾವು ಮನೆ ಕಟ್ಕೊಂಡು 7 ಲಕ್ಷದಲ್ಲಿ ಯಾವ ತರ ಮನೆ ಕಟ್ಕೋಬೇಕು ಮೇಡಮ್ ನಾವಿಬ್ಬರು? ಇದೇ ರೀತಿ ಮೇಡಮ್ ಒಂದೊಂದು ಮನೆಯಲ್ಲಿ 3 3 4 ಜನ ಗಂಡು ಮಕ್ಕಳು ಇದ್ದಾರೆ ಮೇಡಮ್. ಅವರು 30-40 ಬರೀ ಜಾಗ ಅಷ್ಟೇ ಕೊಟ್ಟು 7 ಲಕ್ಷ ಕೊಟ್ರೆ ಅವ್ರ ಮನೆ ಯಾವ ತರ ಕಟ್ಬೇಕು ಮೇಡಮ್ ಅವರು? ಹಾ ಮೇಡಮ್, ನಮ್ದು ಆರೋಪ ಏನಂದ್ರೆ ಮೇಡಮ್, ನಾವು ಏನು ಪ್ರೆಸೆಂಟ್ ವಾಸ ಮಾಡ್ತಾ ಇದ್ದೀವಿ ಮನೆಗಳನ್ನ, ನೀವು ಸರ್ವೆ ಸರ್ಕಾರ ಕಡೆಯಿಂದ ಸರ್ವೆ ಮಾಡಿ ಇರೋದನ್ನ ನಮ್ಗೆ ಕೊಡಿ. ಮತ್ತೆ ಈ ದಿನಮಾನಗಳಲ್ಲಿ ಮನೆ ಕಟ್ಟಕ್ಕೆ ಏನ್ ಖರ್ಚು ವೆಚ್ಚ ಆಗುತ್ತೆ ಸರ್ಕಾರ ಮಟ್ಟದಲ್ಲಿ ಆಲೋಚನೆ ಮಾಡಿ ನಮಗೆ ಅದು ಹಣ ನೀಡಿದ್ರೆ ನಾವು ಸ್ವತಃ ನಾವೇ ಜಾಗ ತಗೊಂಡು ಮನೆ ಕಟ್ಕೊಂಡು ಇರ್ತೀವಿ ಮೇಡಮ್ ಅಂತ ಹೇಳ್ತಾ ಇದೀವಿ ಮೇಡಮ್. ಬರೋದು ಒಪ್ತಾ ಇಲ್ಲ ಮೇಡಮ್ ಅವರು. ಅವ್ರ ಇವ್ರ ಕಡೆಯಿಂದ ನಮಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಓಕೆ, ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್ ನಾವು 7 ದಿನಗಳ ಕಾಲ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ ಮೇಡಮ್. ನಿನ್ನೆ ತಹಸೀಲ್ದಾರ್ ಮೇಡಮ್ ಅವರು ಬಂದಿದ್ರು, ಆಯ್ತು ನಾನು ಮಾತಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. 7 ದಿನದಲ್ಲಿ ಅವರನ್ನು ನಮ್ಮ ಬೇಡಿಕೆಗಳನ್ನ ಈಡೇರಿಸಿರ್ತಾರೆ ಮೇಡಮ್. ನಂತರ BMM gate ಮುಂದೆ ಹೋಗಿ ನಾವು ಸುಮಾರು 35 ಕುಟುಂಬಗಳು ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೋತೀವಿ ಮೇಡಮ್.
ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಅಲೋಕ್ ನಾಯಕ್ ಅವರೇ ಇದಕ್ಕೆ ಸಂಬಂಧಪಟ್ಟಂತೆ.
ಖಂಡಿತ ಮೇಡಮ್,
ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಏನೋ ಈ ಸಂಬಂಧ ಗ್ರಾಮಸ್ಥರಾದಂತಹ ಅಲೋಕ್ ನಾಯಕ್ ಅವರು ಕೂಡ ಹೇಳ್ತಾ ಇರುವಂತದ್ದು, ಕಳೆದ 10-12 ವರ್ಷಗಳಿಂದ ನಮಗೆ ಇವರಿಂದ ಒಂದು ರೀತಿಯಾಗಿ ಸಮಸ್ಯೆ ಅಥವಾ ತೊಂದರೆ ತಪ್ಪಿದ್ದಲ್ಲ. ಈ ಕಾರ್ಖಾನೆಯಿಂದ ಹೊರಬರುವಂತಹ ಹೊಗೆ ಆಗಿರ್ಬೋದು, ಧೂಳಾಗಿರ್ಬೋದು ಅಥವಾ ತ್ಯಾಜ್ಯಗಳಾಗಿರ್ಬೋದು, ಇದ್ರಿಂದ ಇಲ್ಲಿರುವಂತಹ ಗ್ರಾಮಕ್ಕೆ ಜೊತೆಗೆ ಗ್ರಾಮಸ್ಥರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಎಷ್ಟೋ ಬಾರಿ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ, ಈ ರೀತಿ ಸಮಸ್ಯೆಗಳಿದೆ ಪರಿಹರಿಸಿ, ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ, ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಈಗ ಆಲ್ರೆಡಿ ನಾವು 7 ದಿನಗಳ ಕಾಲಾವಕಾಶ ಕೊಟ್ಟಿದ್ದೀವಿ. ಸೊ ಆದ್ದರಿಂದ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ, ಆ ಕಾರ್ಖಾನೆ ಮುಂದೆ ವಿಷ ಸೇವಿಸಿ ನಾವು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತೀವಿ ಅನ್ನೋ ಒಂದು ಅಸಮಾಧಾನವನ್ನ, ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ BMM ಕಾರ್ಖಾನೆ ವಿರುದ್ಧ ಅಲ್ಲಿನ ಗ್ರಾಮಸ್ಥರು ಬಹಳಷ್ಟು ಆಕ್ರೋಶ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ?
ಎಸ್ ರಚನಾ, ಏನಾಗ್ತದೆ, ವಿಜಯನಗರ ಜಿಲ್ಲೆಯಲ್ಲಿ ನಾಲ್ಕೈದು ಕಂಪನಿ ವಿರುದ್ಧ ಈಗ ಏನು ಗೂಂಡಾ ತಂಡ BMM ಕಂಪನಿಯಿಂದ ಗೂಂಡಾ ಸ್ಟೇಷನ್ ಇಂದ ಹಲವು ಸಾರ್ವಜನಿಕರು ಏನೋ ಪ್ರತಿಭಟನೆ ಮಾಡುವುದು ಕಂಡು ಬರ್ತಾ ಇದೆ. ಈ ಪ್ರತಿಭಟನೆ ಯಾವುದಕ್ಕಾಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಮೂಲಭೂತ ಸೌಕರ್ಯ ಕೊಡಿ, ಇಲ್ಲ ಅಂದ್ರೆ ನಮಗೆ ಈ ಜಾಗ ಬಿಟ್ಟು ಬೇರೆ ಬೇರೆ ಕಡೆ ಜಾಗ ಕೊಡಿ. ಯಾಕೆ ಅಂತಂದ್ರೆ ಇಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಆಮೇಲೆ ನಾವು ದೊಡ್ಡವರು ಸಹಿತ ಇಲ್ಲಿ ಬದುಕೋಕ್ ಆಗ್ತಾ ಇಲ್ಲ, ಆಮೇಲೆ ಸೌಂಡ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಆಮೇಲೆ ನೀವು ಹೊರಬಿಡುವಂತ ತ್ಯಾಜ್ಯಗಳಿಂದ ನಮಗೆ ಹಲವು ರೋಗ ರುಜಿನಗಳು ಬರ್ತಾ ಇದೆ, ಯಾವುದೇ ತರಹದ ಒಂದು ಸೌಲಭ್ಯ ಸಹಿತ ಸಿಗ್ತಾ ಇಲ್ಲ ಅಂತಂದೇಳಿ ಈಗ ಪ್ರತಿಭಟನೆಗೆ ಕೂತಿರುವುದು ಕಂಡು ಬರ್ತಾ ಇದೆ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಪ್ರತಿಕ್ರಿಯೆ ಏನು?
ಎಸ್, ಈಗ ಇದು ಎರಡನೇ ಬಾರಿ ಗುಂಡಾ ಸ್ಟೇಷನ್ ಸಾರ್ವಜನಿಕರು ಪ್ರತಿಭಟನೆ ಮಾಡ್ತಾ ಇರೋದು. ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ, ಕುಂಟು ನೆಪಗಳನ್ನ ಹೇಳ್ತಾ ಇದಾರೆ. ನಾವು ಏನು ಅಧಿಕಾರಿಗಳ ಹತ್ರ ಮಾತಾಡ್ತೀವಿ, ಕಂಪನಿಯವರ ಹತ್ರ ಮಾತಾಡ್ತೀವಿ ಅಂತಂದು ಹೇಳ್ತಾ ಬಹಳಷ್ಟು ಸರಿ ಇದು ನೆಪ ಮಾತ್ರ ಉತ್ತರವನ್ನ ಹೇಳ್ತಾ ಇದಾರೆ. ಈಗ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿದ್ರೆ ಮಾತ್ರ ಇದು ಬಗೆಹರಿಯುವುದು, ಇಲ್ಲ ಅಂದ್ರೆ ಯಾವುದೇ ಅಧಿಕಾರಿಗಳು ಇದರ ಹತ್ರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಅಂತಂದ್ರೆ ಹೇಳ್ಬೋದು.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಏನೋ ಹೊಸಪೇಟೆ ತಾಲೂಕಿನ ಗುಂಡಾ ಸ್ಟೇಷನ್ ಬಳಿ ಇರುವಂತಹ ಕಾರ್ಖಾನೆಯ ದುಸ್ಥಿತಿ ಪರಿಸ್ಥಿತಿ ಇದು. ಅಂದ್ರೆ ಅಲ್ಲಿನ ಗ್ರಾಮಸ್ಥರ ದುಸ್ಥಿತಿ ಅಂತ ಹೇಳ್ಬೋದು. ಯಾಕಂದ್ರೆ ಕಾರ್ಖಾನೆಯಿಂದ ಅಷ್ಟು ಸಮಸ್ಯೆಗಳಾಗ್ತಾ ಇದೆ ಅನ್ನೋದು ಅಲ್ಲಿನ ಗ್ರಾಮಸ್ಥರ ಒಂದು ಆರೋಪ ಆಗಿರುವಂತದ್ದು. ನಮಗೆ ಇಲ್ಲ ಬೇರೆ ಜಾಗ ಕೊಡಿ, ಇಲ್ಲ ಅಂದ್ರೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಇಲ್ಲ ಅಂತ ಅಂದ್ರೆ ಈ ಫ್ಯಾಕ್ಟರಿ ಅಥವಾ ಈ ಕಾರ್ಖಾನೆ ಏನಿದೆ ಅದನ್ನ ಸ್ಥಳಾಂತರ ಮಾಡಿ ಅನ್ನೋದು ಆ ಗ್ರಾಮಸ್ಥರ ಒತ್ತಾಯ.
ಮಾಡಿದ್ರ ಏನೂ ಇಲ್ಲ ಇಲ್ಲಿ.
ಏನು ಮಾಡಿಲ್ಲ.
ಮೊಮ್ಮಗಳು ಮೇಡಮ್ ಸಂಜೆ
ಇನ್ನೂ ಇಲ್ಲ.
ಇಲ್ಲ,
30-40 ಕೊಡ್ತೀವಿ, ಇರಂಗಿಲ್ಲ ಕೊಡಿ, ಏನ್ ಮಾಡ್ತೀವಿ?
ಅದು ಕೊಡೋದಲ್ಲ. ಏನ್ ಮಾಡ್ತೀರಿ ಮಾಡ್ಕೊಂಬರ್ರಿ ಅಂತಾರೆ. ಹೋದ್ರೆ
ನಾನು ಅಪ್ಲಿಕೇಶನ್ ಅಪ್ಲೈ ಮಾಡ್ತೀನಿ.
ರಾತ್ರಿ ಭೀಮನಾಯಕರು ಬಂದು ರೋಡ್ ಮಾಡ್ತಾರೆ ಇದನ್ನ.
ಒಂದ್ ಲೆಟ್ರಿನ್ ರೂಮ್ ಕಟ್ಕೊಡ್ರಿ ಸರ್, ಹಿಂಗೆಲ್ಲ ವ್ಯವಸ್ಥೆ ಅಡಿಗೆ ಎದೀವಿ ಅಂದ್ರೆ ಏ ಇಲ್ಲ, ಅಲ್ಲಿಂದ ಶಿಫ್ಟ್ ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ. ಪಂಚಾಯತರು ಅದೇ ಮಾತು. ಎಲ್ಲಾ ಕಡೆ ಸವಲತ್ತು ಇದೆ ಮೇಡಮ್ ನಮಗೆ.
ನಮಗೆ ಒಂದು ನಾಲ್ಕನೇ ಸವಲತ್ತಿಲ್ಲ ಇಲ್ಲಿ.
Madam, CSR ಫಂಡಿಂಗ್ನಾಗ CSR ಫಂಡಿಂಗ್ನಾಗ ಸುತ್ತಮುತ್ತ ಎಲ್ಲಾ ವಿಲೇಜ್ಗಳಿಗೆ ಬಾತ್ರೂಮ್, ಶುದ್ಧ ಶುದ್ಧ ಕುಡಿಯೋ ನೀರಿನ ಘಟಕ ಮೇಡಮ್, ಮತ್ತೆ ಹೈ ಮಾಸ್ಕ್ ಎಲ್ಲ ಹಾಕಿದ್ದಾರೆ ಮೇಡಮ್.
ಹಾ,
ಒಂದು ಮನೆ ನೋಡ್ರಿ ಮೇಡಮ್, ಇಬ್ಬರು ಮೂವರು ಹಂಗಾಗಿರ್ತಿದ್ರು, ಅವ್ರಿಗೆ ಒಂದು ಬಾತ್ರೂಮ್ ಇಲ್ಲ ಮೇಡಮ್.
ನಮ್ಮ ಮನೆಗಳು ನೋಡ್ರಿ ಮೇಡಮ್ ಹೆಂಗದಾವ.
ಮನಿ ಇಲ್ಲ ಮೇಡಮ್, ನಮಗೆ ಕೊಟ್ಬಿಟ್ರೆ ಮನಿ ಕಟ್ಸ್ಕೊಂತೀವಲ್ಲ ನಾವು.
2012ರಿಂದಾನೇ ಮೇಡಮ್ ಬೇರೆ ಕಡೆ ತೋರಿಸ್ತಾ ಇದ್ದಾರೆ ಅಷ್ಟೇ ಅವರು. ಇವತ್ತು ಬಗ್ಗೆ ಇರ್ತೀವಿ, ನಾಳೆ ಬಗ್ಗೆ ಇರ್ತೀವಿ, 2012ರಿಂದ ಹೇಳ್ತಾ ಇದ್ದಾರೆ ಮೇಡಮ್.
ಹಾ,
ನಾವಿಲ್ಲಿ ಬದುಕ್ತಿರೋದಂದ್ರೆ ಏನ್ Bheemanayak sir ಇರೋದು ಸ್ವಲ್ಪ ಸರ್, ಈ ಸರ್ ಸಪೋರ್ಟ್ ಇಂದಾನೆ ಸ್ವಲ್ಪ ಬದುಕ್ತಿರೋದು ಇಲ್ಲಿ.
ಇವತ್ತವರೆಗಿಲ್ಲ ಮೇಡಮ್. ಅವರು SC land ನೋಡ್ತಾರೆ ಮೇಡಮ್. SC land ನೋಡಿ ಸರ್ಕಾರದ ಯಾವ ಜಾಗ ಇದ್ರೆ ಅದನ್ನೇ ನಮ್ಗೆ ಇದು ಟೋಪಿ ಹಾಕಕ್ ನೋಡ್ತಾರೆ ಮೇಡಮ್.
ಅದು ಬಿಟ್ಟು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಸರ್.
ಯಾವ್ದು ತೋರ್ಸಿಲ್ಲ ಮೇಡಮ್. ನಮ್ದಿರೋದು 70 ಕುಟುಂಬ. ಅವ್ರು ಯಾವ್ದೋ ಸೈಟ್ ತೋರ್ಸಿದ್ರೆ ನಾವೆಲ್ಲ ಹೆಂಗೆ ಬದುಕಾಗತ್ತೆ ಮೇಡಮ್?
ಹೋಗ್ರಿ ಅವ್ರ.
60-40.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಹನುಮನ್ ನಾಯಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಈಗ BMM ಕಾರ್ಖಾನೆಯಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅನ್ನೋ ಒಂದಷ್ಟು ಆರೋಪಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನ್ ಹೇಳ್ತೀರಾ? ಈಗ ಕಾರ್ಖಾನೆಯಿಂದ ಏನ್ ತೊಂದರೆಗಳಾಗ್ತಾ ಇದೆ?
ಮೇಡಮ್, ನಾವು ಕಳೆದ ಫೆಬ್ರವರಿ 3ನೇ ತಾರೀಕಿಗೆ ಮರಮನಹಳ್ಳಿ ಪಟ್ಟಣ ಆಂಜನೇಯ ದೇವಸ್ಥಾನದಿಂದ BMM ಮುಖ್ಯ ಗೇಟ್ ವರೆಗೂ ಕೂಡ ಬೃಹತ್ ಮಟ್ಟದ ಪಾದಯಾತ್ರೆಯೊಂದಿಗೆ ನಾವು ಸ್ಟ್ರೈಕ್ ಅನ್ನ ಮಾಡಿದ್ವಿ ನಮ್ದೇ ನೇತೃತ್ವದಲ್ಲಿ.
ಓಕೆ.
ನಾನು ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷ ಮತ್ತೆ ಸ್ಥಳೀಯರಿಗೆ, ಅಂದ್ರೆ BMM ಕಂಪನಿಗೆ ಭೂಮಿ ಕೊಟ್ಟಂತ ರೈತರ ಮಕ್ಕಳಿಗೆ ಅವರನ್ನ ಬೇಗ ಇವತ್ತು ಭೂಮಿ ಕೊಟ್ಟು 10-15 ವರ್ಷ ಆದ್ರೂ ಕೂಡ ಅವರನ್ನ ಕೆಲಸಕ್ಕೆ ತಗೊಂಡಿದ್ದಿಲ್ಲ. ಅವರನ್ನ ಕೆಲ್ಸಕ್ಕೆ ತಗೋಬೇಕು. ಅದ್ರ ಜೊತೆಗೆ ಇವತ್ತು ಧೂಳದಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಪೊಲ್ಯೂಷನ್ ಇಂದ. ಅದನ್ನ ಇವತ್ತು ಕಾನೂನು ಚೌಕಟ್ಟಲ್ಲಿ ಅವರು ಕಾನೂನು ಚೌಕಟ್ಟಲ್ಲಿ ಎಲ್ಲ ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಅಂತೇಳಿ ಎರಡನೇ ಬೇಡಿಕೆ. ಮತ್ ಮೂರನೇ ಬೇಡಿಕೆ ಬಹಳ ದೊಡ್ಡದು, ಸ್ಥಳೀಯರಿಗೆ ಇವತ್ತು ಅಂತ ಒಂದು ದೊಡ್ಡ ಇಂಡಸ್ಟ್ರಿಯನ್ನ ಪಕ್ಕದಲ್ಲಿ ಇಟ್ಕೊಂಡು ಇವತ್ತು ಡಿಪ್ಲೊಮಾ ಮತ್ತೆ technical course, diploma engineering BE ಮಾಡಿದವರು ಔಟ್ ಆಫ್ ಸ್ಟೇಟಿಗೆ ಹೋಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾವು ಕೂಡ ಒಬ್ಬ ಯುವಕರಾಗಿ ಯುವಕರಿಗೆ ಸ್ವಲ್ಪ ಲೋಕಲ್ ಇರುವ ಸ್ಥಳೀಯ ಯುವಕರಿಗೆ ಆದ್ಯತೆಯನ್ನ ನೀಡ್ರಿ ಅಂತೇಳಿ ಹೇಳಿದ್ವಿ. Then ಇದಾದ್ಮೇಲೆ ಗುಂಡಾ ಸ್ಟೇಷನ್ ಅಂತ ಹೇಳಿ ಮೇಡಮ್, ಅಂದ್ರೆ ಫ್ಯಾಕ್ಟರಿಯಿಂದ ಒಂದ್ 500 ಮೀಟರ್ ಮೇ ಬಿ ನೀವು, ನಾನು ಇಲ್ಲೇ ಪ್ರತಿಭಟನಾ ಸ್ಥಳದಲ್ಲೇ ಇದ್ದೀನಿ, ನೀವು ಸೌಂಡ್ ಕೇಳಿಸ್ತಿರಬಹುದು ಮೇಡಮ್. ಇಲ್ಲಿ ಜೋರಾಗಿ ಮಾತಾಡಿದ್ರೇನೆ ಒಬ್ರಿಗೊಬ್ರಿಗೆ ಕೇಳಿಸೋದು ಮೇಡಮ್. ಆದ್ರಿಂದ ಇವತ್ತು BP, sugar, asthma ಮತ್ತೆ ಕೆಲವೊಬ್ಬರಿಗೆ ಸಾಕಷ್ಟು ಅಂದ್ರೆ ಸಾಕಷ್ಟು ಇಶ್ಯೂ ಇದೆ ಮೇಡಮ್. ಇವರನ್ನ ಕಳೆದ ಮಾರ್ಚ್ ಅಲ್ಲಿ ನಾವು ಅವರು ಫೆಬ್ರವರಿ 3ನೇ ತಾರೀಕು ಹೇಳಿದಾಗ ನಾವು ಮಾರ್ಚ್ ಏಪ್ರಿಲ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು ಮೇಡಮ್, ನಮಗೆ ಆಶ್ವಾಸನೆಯನ್ನ ಕೊಟ್ಟಿದ್ರು. ಬಟ್ ಇಲ್ಲಿ ತನಕ ಕೂಡ ಅದು ಆಗಿಲ್ಲ. ಬಟ್ ಕೆಲವೊಂದು ಪ್ರೊಸೀಜರ್ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಇದು ಆಗಿದೆ ಮೇಡಮ್. ಇವಾಗ ಹಂಗಾಗಿ ಇದನ್ನ ಕೂಡಲೇ ಇವಾಗ ಎರಡನೇ ದಿನದ್ದು ಧರಣಿ ನಾವು ಕುಂತ್ಕೊಂಡಿದ್ವಿ ಮೇಡಮ್, ಇಲ್ಲೇ ಗುಂಡಾ ಸ್ಟೇಷನ್ ಗ್ರಾಮದಲ್ಲಿ.
ಓಕೆ, ಇದೇ ರೀತಿ ಮುಂದುವರೆದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ನಾವು ಕೂಡ ಶಾಂತಿಯುತವಾಗಿ ಕಾನೂನು ಚೌಕಟ್ಟಲ್ಲಿ ಕೂಡ ನಡ್ಕೊಂತಾ ಇದ್ದೇವೆ ಮೇಡಮ್. ಇನ್ ಕೇಸ್ ಇವತ್ತು ನಮ್ಮ ಅನಿರ್ದಿಷ್ಟ ಹೋರಾಟಕ್ಕೆ ಅವರು ಅವರ ಒಂದು ಸ್ವಲ್ಪ ನಮಗೇನಾದ್ರೂ ರೆಸ್ಪಾನ್ಸ್ ಕೊಟ್ರೆ ಸರಿ ಮೇಡಮ್, ಇಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟದ ಸ್ವರೂಪವೇ ಬೇರೆ ತರ ಇದೆ ಮೇಡಮ್ ಅದು. ಇವತ್ತು
ಖಂಡಿತ ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ನಾಯಕ್ ಅವರೇ.
ಹಾ ಮೇಡಮ್.
ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಹಾ, thank you madam, thank you.
ಖಂಡಿತ ಖಂಡಿತ. ಇನ್ನು ಈ ಸಂಬಂಧ ಹನುಮನ್ ನಾಯಕ್ ಅವರು ಜಿಲ್ಲಾ ಅಧ್ಯಕ್ಷರು ಇವರು ಕೂಡ ಹೇಳ್ತಾ ಇರುವಂತದ್ದು, ಇದರಿಂದ ನಮ್ಗೆ ಬಹಳಷ್ಟು ಸಮಸ್ಯೆಗಳಿದೆ. ಒಂದು, ಕೆಲಸ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಕೆಲಸ ಕೊಟ್ಟಿಲ್ಲ, 10-12 ವರ್ಷದಿಂದ ಅದೇ ರೀತಿ ಮುಂದುವರ್ಸಿದ್ದಾರೆ. ಜೊತೆಗೆ ಒಂದು 400ರಿಂದ 500 ಮೀಟರ್ ಅಷ್ಟೇ ದೂರದಲ್ಲಿರುವಂತಹ ಗ್ರಾಮ ಅಂತೆ ಅದು. ಇದರಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ನಮ್ಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಅವರ ಒಂದು ಆಗ್ರಹ ಆಗಿರುವಂತದ್ದು. ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ BMM ಕಾರ್ಖಾನೆ ಮಾಲೀಕರು? ಕಾದು ನೋಡ್ಬೇಕಿದೆ.
ಓದ್ತಾರೆ ಸರ್.
ಹಾ ಹಾ ಹಾ
ತುಂಬಾ ಕಷ್ಟ ಆಗುತ್ತೆ ಸರ್. ಇಲ್ಲಿಂದ ಮತ್ತೆ ನಡ್ಕೊಂಡ್ ಹೋಗ್ಬೇಕು ಸರ್. ಬಸ್ ಒಂದ್ಸತಿ ಬಸ್ ಸಿಕ್ಕರೆ ಸಿಗಲ್ಲ ಸರ್, ಆಟೋದಲ್ಲಿ ಹೋಗ್ಬೇಕು ಸರ್. ತುಂಬಾ ಪ್ರಾಬ್ಲಮ್ಸ್ ಇದೆ ಸರ್. ಏನ್ ಓದ್ಬೇಕಿದ್ರು ಮರಮನಹಳ್ಳಿ ಸಿಟಿಗೆ ಹೋಗ್ಬೇಕು ಸರ್. ಸ್ಟೂಡೆಂಟ್ಸ್ ಮತ್ತೆ ಹೆಣ್ಮಕ್ಳು ಒಬ್ಬೊಬ್ರೆ ಸ್ಟೂಡೆಂಟ್ಸ್ ಅದು ಸರ್. ಹೆಣ್ಮಕ್ಳು ಓಡಾಡಕ್ಕೆ ಕಷ್ಟ ಸರ್. ಬಿಹಾರದವ್ರು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದಾರೆ ಸರ್. ಯಾವ ಟೈಮ್ ಹೇಗಿರುತ್ತೋ ಗೊತ್ತಿಲ್ಲ, ಅಡವಿ ದಾರಿ ಸರ್ ಪೂರ್ತಿ.
ಹಾ ಹಾ
ಆ ರೀತಿ ಕಷ್ಟದಲ್ಲಿ ಎಲ್ರು ಹಾಸ್ಟೆಲ್ ಅಲ್ಲಂತೂ.
ಹ್ಮ್ ಹ್ಮ್
ಮೊದಲನೇದಾಗಿ ನಾನು ರ್ಯಾಂಕ್ ಬಂದಾಗಿಂದ ತುಂಬಾ ಸ್ಟೂಡೆಂಟ್ಸ್ ನಾನು ಓದ್ಬೇಕು ಅಂತ ಓದಿನಲ್ಲಿ ಆಸಕ್ತಿ ತೋರಿಸ್ತಿದ್ದಾರೆ ಸರ್. ಇಂಥ ಡಿಸ್ಟರ್ಬೆನ್ಸ್ ಅಲ್ಲಿ ಯಾರು ಓದ್ತಾರೆ ಸರ್?
ಹಾ ಹಾ ಹಾ
ತುಂಬಾ ಕಷ್ಟ ಆಗುತ್ತೆ ಸರ್. ಇಲ್ಲಿಂದ ಮತ್ತೆ ನಡ್ಕೊಂಡ್ ಹೋಗ್ಬೇಕು ಸರ್. ಬಸ್ ಒಂದ್ಸತಿ ಬಸ್ ಸಿಕ್ಕರೆ ಸಿಗಲ್ಲ ಸರ್, ಆಟೋದಲ್ಲಿ ಹೋಗ್ಬೇಕು ಸರ್. ತುಂಬಾ ಪ್ರಾಬ್ಲಮ್ಸ್ ಇದೆ ಸರ್. ಏನ್ ಓದ್ಬೇಕಿದ್ರು ಮರಮನಹಳ್ಳಿ ಸಿಟಿಗೆ ಹೋಗ್ಬೇಕು ಸರ್. ಸ್ಟೂಡೆಂಟ್ಸ್ ಮತ್ತೆ ಹೆಣ್ಮಕ್ಳು ಒಬ್ಬೊಬ್ರೆ ಸ್ಟೂಡೆಂಟ್ಸ್ ಅದು ಸರ್. ಹೆಣ್ಮಕ್ಳು ಓಡಾಡಕ್ಕೆ ಕಷ್ಟ ಸರ್. ಬಿಹಾರದವ್ರು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದಾರೆ ಸರ್. ಯಾವ ಟೈಮ್ ಹೇಗಿರುತ್ತೋ ಗೊತ್ತಿಲ್ಲ, ಅಡವಿ ದಾರಿ ಸರ್ ಪೂರ್ತಿ.
ಹಾ ಹಾ
ಆ ರೀತಿ ಕಷ್ಟದಲ್ಲಿ ಎಲ್ರು ಹಾಸ್ಟೆಲ್ ಅಲ್ಲಂತೂ ಹೋಗಿ ಓದಕ್ ಆಗೋದಿಲ್ಲ ಸರ್.
ಹ್ಮ್ ಹ್ಮ್.
ಕೆಲವೊಬ್ರು ಆರ್ಥಿಕ ಪರಿಸ್ಥಿತಿನೂ ಕಷ್ಟದಲ್ಲಿರುತ್ತೆ ಸರ್. ಎಲ್ಲ ಅರ್ಥ ಮಾಡ್ಕೊಬೇಕು ಸರ್ ಸರ್ಕಾರದವ್ರು.
ಈಗ ನಿಮ್ಮ ತಂಗಿಯವರಾಗಿರ್ಬೋದು, ಅಕ್ಕದವರಾಗಿರ್ಬೋದು, ಇಲ್ಲಿ ಈ ಸೌಂಡ್ಗೆ ದಿನಂಪ್ರತಿ ಕಿರಿಕಿರಿ ಅನುಭವಿಸ್ತಾ ಇದ್ದಾರೆ.
ತಂಗಿನೂ ಇದೆ,
ಈಗ ಈ ಕಿರಿಕಿರಿಗೆ ಫ್ಯಾಕ್ಟ್ರಿ ಅವ್ರು ಏನಾದ್ರು ಸೊಲ್ಯೂಷನ್ ಕೊಟ್ಟಿದಾರೆ ನಿಮಗೆ?
ಏನು ಗೊತ್ತಿಲ್ಲ ಸರ್. ಶಿಕ್ಷಣದ ಬಗ್ಗೆ ಇಲ್ಲಿವರೆಗೂ ಅವ್ರು ಏನೇನು ನಮಗೆ ಶಿಕ್ಷಣಕ್ಕೆ ಯಾವುದೇ ಪ್ರೋತ್ಸಾಹನೂ ನೀಡಿಲ್ಲ ಸರ್. ಒಂದ್ ಸ್ಕಾಲರ್ಶಿಪ್ ಯಾರಿಗೂ ಒಂದ್ ಸ್ಕಾಲರ್ಶಿಪ್ ₹1 ಸ್ಕಾಲರ್ಶಿಪ್ ಬಂದಿಲ್ಲ ಸರ್ ಯಾವ ಸ್ಟೂಡೆಂಟಿಗೆ.
ಹಾ ಹಾ
ಇಲ್ಲೇ ಪಕ್ಕಕ್ಕೆ ಇದ್ದೀವಿ ಸರ್. ಬೇರೆಯವರಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾರೆ, ಬೇರೆ ಹಳ್ಳಿಗಳಿಗೆ ಕೊಡ್ತಾರೆ ಸರ್. ಪಕ್ಕದಲ್ಲಿರೋ ಈ ಚಿಕ್ಕ ಹಳ್ಳಿ ಕಾಣ್ತಿಲ್ಲ ಸರ್ ಅವ್ರ ಕಣ್ಣಿಗೆ.
ಹಾ ಹಾ. ತಂದೆ ತಾಯಿ ಏನ್ ಮಾಡ್ತಾರಮ್ಮ?
ನಮ್ ತಂದೆ ಲಾರಿ ಡ್ರೈವರ್ ಸರ್, ತಾಯಿ ಮನೇಲಿ ಇರ್ತಾರೆ.
ಇಷ್ಟೊಂದು ಕಷ್ಟದಲ್ಲಿ ನೀವು ಓದ್ಕೊಂಡು ಆ ಫ್ಯಾಕ್ಟ್ರಿ ಕಿರಿಕಿರಿಯಿಂದಾಗಿ ಟಾಪರ್ ಬಂದಿದ್ರ.
ಈ ಈ ಈ ಪಕ್ಕದಲ್ಲೇ ನಾವು ಶಾಲೆ ನೋಡಿದ್ವಿ, ಅಲ್ಲಿ ಏನ್ ಅನ್ಸುತ್ತೆ?
ಹಾ ಸರ್,
ನೀವೇನಾರ ಆ ಶಾಲೆಗೆ ಹೋಗಿದ್ರ?
ನಾನ್ ಚಿಕ್ಕವಳಿದ್ದಾಗ ಹೋಗಿದ್ದೆ ಸರ್. ಈಗ ನೋಡಿದ್ರೆ ಆ ಶಾಲೆಯಲ್ಲಿ ಪಾಠ ಮಾಡ್ಬೇಕು, ಅದು ಫ್ಯಾಕ್ಟ್ರಿ ಪಕ್ಕ, ಅದು ತುಂಬಾ ಹತ್ರ ಆಗುತ್ತೆ ಸರ್ ಆ ಶಾಲೆ. ಅಲ್ಲಿ ಪಾಠ ಮಾಡ್ಬೇಕಂದ್ರೆ ಟೀಚರ್ಸೇ ಹೆದರ್ಕೊಳ್ತಿದ್ದಾರೆ ಸರ್. ನಾವ್ ಈ ಸೌಂಡ್ ಅಲ್ಲಿ ಮಕ್ಳಿಗೆ ಹೇಗಂತ ಪಾಠ ಮಾಡೋದು ಅಂತ ಅವರೇ ಕಿವಿಯಲ್ಲಿ ಹತ್ತಿ ಹಾಕೊಂಡ್ ಪಾಠ ಮಾಡೋ ಪರಿಸ್ಥಿತಿ ಬಂದಿದೆ ಸರ್. ಆ ಟೀಚರ್ಸೇ ಹಾಗಂದ್ರೆ ಸ್ಟೂಡೆಂಟ್ ಮತ್ತೆ ಏನ್ ಪಾಠ ಕೇಳ್ತಾರೆ ಸರ್?
Thank you.
ಹೌದು, ನಾವು ಇವಾಗ 13 ವರ್ಷ ಆಯ್ತು ನಾವು ಡೆಮೊಲೇಷನ್ ಆಗಿ ಮನೆ.
ಹಾ ಹಾ ಹಾ
ನಾವು ಮರ್ಮಳೆಯಲ್ಲಿ ಅಲ್ಲಲ್ಲಿ 10,000 ರೂಪಾಯಿ ಮನೆ ಬಾಡಿಗೆ ಕೊಟ್ಟು ಅಲ್ಲಲ್ಲಿ ಮರ್ಮಳೆಯಲ್ಲಿ ಇದ್ದೀವಿ ನಾವು.
ಹಾ ಹಾ
ಇವಾಗ ನಾವು ಕೇಳಿದ್ರೆ ಯಾರು ಕೊಡ್ತಾ ಇಲ್ಲ.
ಹಾ
ಇವ್ರನ್ನ ನಮ್ಮನ್ನ ಒಂದೇ ಕಡೆ ಶಿಫ್ಟ್ ಮಾಡಂದ್ರೆ ಅವ್ರು ಮಾಡ್ತಾ ಇಲ್ಲ.
ಹಾ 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 ಹೌದೌದು.
ಈಗ ಏನ್ ಮಾಡ್ಬೇಕು ನಾವು? ಇದಕ್ಕೆ ಯಾರು ಸಫರ್ ಅಲ್ಲ ಹೇಳ್ರಿ, ಯಾರು ಸಫರ್ ಆಗ್ತಾರೆ ಇದಕ್ಕ?
ಈಗ
ಈಗ ಎಲ್ಲಾ ಕಡೆಗೆ ಭೀಮನಾಯಕ ಆಯ್ತು, AC ಆಯ್ತು, DC ಆಯ್ತು, ಎಲ್ಲ ಆಯ್ತು. ಈಗ ಇದಕ್ ಸಫರ್ ಯಾರು?
ಹ್ಮ್ ಹ್ಮ್
ಈಗ ನೀವು ಕೇಳ್ತೀರಿ ಬಿಡು, ಇಲ್ಲ ಅಂತ ಹೇಳ್ತಿಲ್ಲ. ಇವಾಗ ನೀವು ಕೇಳ್ತೀರಿ, ಟಿವಿ ಹೆಂಗ್ ಹಾಕ್ತೀರಿ. ಈಗ ನೀವು ಸಫರ್ ಆಗ್ತೀರಾ ಇಲ್ಲ ತಾನೆ? ಈಗ ಇದಕ್ ಹೊರದೇ ಯಾರು?
ಹ್ಮ್ ಹ್ಮ್ ಹ್ಮ್
ಈಗ ನಾವು 13 ವರ್ಷ ಆಯ್ತು, ಬಾಡಿಗೆ ಏನು, ನಾವ್ ಇರೋ ಸ್ಥಳ ಏನು? ಇವಾಗಂತೂ ಇವ್ರು ಡೆಮೊಲೇಷನ್ ಮಾಡಿಲ್ಲ, ಇವ್ರು ಇದ್ದಾರೆ, ನಾವ್ ಇಲ್ದಾರ ಏನ್ ಮಾಡ್ಬೇಕು?
ನಿಮ್ಗೆ ಡೆಮೊಲಿಷನ್ ಆಗ್ಬಿಟ್ಟಿದಾವೆ.
ನಮ್ಮ ಡೆಮೊಲೇಷನ್ ಆಗಿ 13 ವರ್ಷ, ಒಂದ್ ವರ್ಷ ಅಲ್ಲ 13 ವರ್ಷ ನಾವು ಬಾಡಿಗೆ ಕಟ್ಕೊಂಡು ಮಕ್ಕಳು ಓದಿಸ್ಕೊಂಡು ನಾವು ಬಾಡಿಗೆ ಕೊಟ್ಟಬೇಕ ಮನೆ
ಹಾ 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 ಈಗ ಬಾಡಿಗೆ ಕಟ್ಕೊಂಡು ಮರೆ ಡೆಮೊಲಿಷ್ ಮಾಡ್ಬೇಕಾದ್ರೆ ನಿಮ್ಗೆ ಯಾವ್ದು ತರಹದ ಏನು ಇಂಟಿಮೇಶನ್ ಮಾಡಿಲ್ಲ, ಈ ತರ ಮಾಡ್ತಾರೆ.
ಏನು ಮಾಡಿಲ್ಲ. ಕೊಟ್ಟು ಬಿಡ್ತೀವಿ ಅಂತ ಮಾಡ್ಬಿಟ್ರು.
ಹಾ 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 ಹಾ
ಸಾಯಂಕಾಲ 6 ಗಂಟೆಗೆ ಇದು ಹಚ್ಚಾರ, ಬೆಳಿಗ್ಗೆ 6 ಗಂಟೆಗೆ ಹೊಡೆದ್ ಬಿಟ್ಟಾರ. ನಾವ್ ಏನ್ ಮಾಡಕ್ಕಾಗ, ಏನ್ ಮಾಡಕ್ಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್
2004ರಲ್ಲಿ ಕಂಪ್ನಿ ಸ್ಥಾಪನೆ ಆಗಿದೆ ಸರ್. 2012ರಲ್ಲಿ ಒಂದ್ ಸೈಡ್ ಡೆಮೊಲಿಷನ್ ಮಾಡಿದ್ದಾರೆ. ಮಾಡ್ಬಿಟ್ಟು ಅವ್ರಿಗೆ ಈಗಲಿಂದ ಈಗವರೆಗೆ ಅವರಿಗೆ ಯಾವುದೇ ತರ ಪರಿಹಾರ ನೀಡಿಲ್ಲ. ಮತ್ತೆ ಅವರಿಗೆ ಬಾಡಿಗೆ ಇರ್ರಿ ನೀವು, ನಿಮ್ ಸಮಸ್ಯೆ ಬಗ್ಗೆ ಅವರಿಗೆ ಅಂತ ಹೇಳಿದ್ರು. ಇವತ್ತರ ಅವರಿಗೆ ಬಾಡಿಗೆ ಇಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ ಸರ್. ಅಲ್ಲಿಂದ ಅವ್ರು ಇವ್ರು ದಾದಾಗಿರಿ ಮಾಡ್ಕೊಂತ ಅವ್ರದ್ದು ಕಂಪ್ನಿ ದಬ್ಬಾಳಿಕೆ ಮಾಡ್ಕೊಂತ ಬಂದಿದೆ. 2004ರಲ್ಲಿ ಹೊಸ ಪ್ಲಾಂಟ್ ಸ್ಟಾರ್ಟ್ ಆಯ್ತು. 2024ರಲ್ಲಿ ಪ್ಲಾಂಟ್ ಆದಾಗಿಂದ ನಮ್ಗೆ ದಿನನಿತ್ಯ ಧೂಳು, ಡಸ್ಟ್, ಸೌಂಡ್ ಇಂದ ಅನಾರೋಗ್ಯ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅನಾರೋಗ್ಯ ಅಂದ್ರೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ಇವತ್ತು ಶಿಫ್ಟ್ ಮಾಡ್ತೀವಿ, ನಾಳೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಸುಮಾರು 2013ರಿಂದ ಹೇಳ್ತಾ ಇದ್ದಾರೆ. ಸರ್. ಇವತ್ತರೆಗೆ ನಮ್ಗೆ ಶಿಫ್ಟ್ ಮಾಡಿಲ್ಲ, ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ ಸರ್. ಅವರು ನಮ್ಮ
ಈಗ ಮುಂದಿನದಾಗಿ ಏನೇನ್ ಕ್ರಮ ತಗೋಬೇಕಂತ ಇದ್ರ ಇದು ಬೇಡಿಕೆ ಈಡೇರ್ಲಿಕ್ಕೆ?
ಸರ್ ಈಗ ನಾವು ತಹಸೀಲ್ದಾರ್ ಮೇಡಮ್ಗೆ ಮನವಿ ಕೊಟ್ಟಿದ್ವಿ ಸರ್. ಅವರು 7 ದಿವಸದಲ್ಲಿ ಸಮಸ್ಯೆ ಬಗೆಹರಿಸಲಿಲ್ಲ ಅಂದ್ರೆ ನಾವು BMM gate ಮುಂದೆ ಇಡೀ 35 ಕುಟುಂಬ ಮತ್ತೆ ಶಿಫ್ಟ್ ಆಗಿರುವಂತ 35 70 ಕುಟುಂಬಗಳು ಗೇಟ್ ಮುಂದೆ ಹೋಗಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಬೋದು ಸರ್.
ಹಾ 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 ಈ ರೀತಿಯಾಗಿ ಒಂದು ನಿರ್ಧಾರ ತಗೊಳಕ್ಕೆ ಎಷ್ಟು ಕಷ್ಟ ಅನ್ಸುತ್ತೆ ನಿಮ್ಗೆ?
ಸರ್ ತುಂಬಾ ನೋವಾಗುತ್ತೆ ಸರ್. ಈಗ ನಾವು ಚಿಕ್ಕವರಿದ್ದಾಗಿಂದ ನಾವು ಇಲ್ಲಿ ಹುಟ್ಟಿರ್ಲಿಲ್ಲ, ಅವಾಗ್ಲಿಂದ ಊರಿದೆ.
ಮೊದಲನೇದಾಗಿ ನಾನು ಬ್ಯಾಂಕ್ ಬಂದಾಗಿಂದ ತುಂಬಾ ಸ್ಟೂಡೆಂಟ್ಸ್ ನಾನು ಓದ್ಬೇಕು ಅಂತ ಓದಿನಲ್ಲಿ ಆಸಕ್ತಿ ತೋರಿಸ್ತಿದ್ದಾರೆ ಸರ್. ಇಂಥ ಡಿಸ್ಟರ್ಬೆನ್ಸ್ ಅಲ್ಲಿ ಯಾರು ಓದ್ತಾರೆ ಸರ್?
ಹಾ ಹಾ ಹಾ
ತುಂಬಾ ಕಷ್ಟ ಆಗುತ್ತೆ ಸರ್. ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗ್ಬೇಕು ಸರ್. ಬಸ್ ಒಂದ್ಸತಿ ಬಸ್ ಸಿಕ್ಕರೆ ಸಿಗಲ್ಲ ಸರ್, ಆಟೋದಲ್ಲಿ ಹೋಗ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ತುಂಬಾ ಪ್ರಾಬ್ಲಮ್ಸ್ ಇದೆ ಸರ್. ಏನ್ ಓದ್ಬೇಕಿದ್ರು ಮರಮನಹಳ್ಳಿ ಸಿಟಿಗೆ ಹೋಗ್ಬೇಕು ಸರ್ ಸ್ಟೂಡೆಂಟ್ಸ್.